ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 10 ಘಾತಾಂಕಗಳು ಮತ್ತು ಘಾತಸೂಚಿಗಳು ಅನ್ನೋ ಪಾಠದ ಅಭ್ಯಾಸ 10.2ರ ಪ್ರಶ್ನೆ 1 ಮತ್ತು 2ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಕೆಳಗಿನವುಗಳನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸೋದು ಅಂದರೆ ಸಂಕ್ಷಿಪ್ತ ರೂಪದಲ್ಲಿ ಇಡೋದು ಅಂತ. ಈಗ ಒಂದು ಎಕ್ಸಾಂಪಲ್ ನಾನು ಇಲ್ಲಿ ಹೇಳ್ತೀನಿ, ಇದನ್ನು ಹೇಗೆ ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸೋದು ಅಂದರೆ 1.1 ಅಂತ ಒಂದು ಲೆಕ್ಕ ಇರುತ್ತೆ ಅಂದ್ಕೊಳ್ರಿ. ಇದನ್ನು ನಾವೇನು ಮಾಡಬೇಕು, ಪಾಯಿಂಟ್ ಮುಂದೆ ಹೋಗಬೇಕು ಅಂದರೆ ಇದನ್ನು 10ರಿಂದ ಗುಣಿಸ್ತೀವಿ ನಾವು. 10ರಿಂದ ಗುಣಿಸಿದಾಗ ಆಗೇನಾಗುತ್ತೆ ನೋಡ್ರಿ, 11 ಒಂದಲೇ 11, ಹೌದಾ? 11 ಒಂದಲೇ 11, 0 ಹಾಕ್ಕೊಂಡು ಪಾಯಿಂಟು ಒಂದು ಸಂಖ್ಯೆ ಆದಮೇಲೆ ಇದೆ ಒಂದು ಸಂಖ್ಯೆ. ಸೊ ಅಂದರೆ ಪಾಯಿಂಟು ನೋಡಿ ಯಾಕಡೆ ಬಲಗಡೆ ಮೂವ್ ಆಗಬೇಕು ಅಂತಂದರೆ ಗುಣಿಸ್ತೀವಿ, ಬಲಗಡೆ ಮೂವ್ ಆಗಬೇಕು ಅಂದರೆ ನಾವೇನು ಮಾಡ್ತೀವಿ, ಗುಣಿಸ್ತೀವಿ. ಸೊ ಹಾಗಾಗಿ ಇದು ಅದೇ ರೀತಿ ಲೆಕ್ಕ ನೋಡಿ, ಪಾಯಿಂಟ್ ಒಂದು ಸಂಖ್ಯೆ ಮುಂದೆ ಹೋಗಬೇಕು ಅಂದರೆ ಒಂದು 0 ಇರ್ತಕ್ಕಂಥದ್ದು ಅಂದರೆ 10ರಿಂದ ಗುಣಿಸ್ತೀವಿ ನಾವು. ಹಾಗಾಗಿ ಇಲ್ಲಿ ಪಾಯಿಂಟ್ ಎಷ್ಟಿದೆ, 1. ನೋಡಿ ಪಾಯಿಂಟ್ ಬಲಗಡೆ ಹೋಗಬೇಕು, ಇಲ್ಲಿಂದ ಇದು 1 2 3 4 5 6 7 8 9 10 11 12, 8 ಪಕ್ಕ ಬರಬೇಕು ಅಂತಂದರೆ ನಾವೇನು ಮಾಡ್ತೀವಿ, 12ರಿಂದ ಇದನ್ನು ನಾವೇನು ಮಾಡ್ತೀವಿ, 10ರ ಘಾತ 12ರಿಂದ ಗುಣಿಸ್ತೀವಿ. ಸೊ ಬರ್ಕೊಂಬಿಡೋಣ, 0.0 1 2 3 4 5 6 7 8 9 10 11 8 5 ಇಂಟು ಯಾವ್ದರಿಂದ ಗುಣಿಸ್ತೀವಿ, 10ರ ಘಾತ 12. ಈಗ ಗುಣಿಸಿದ್ರೆ ಇದ್ರ ಬೆಲೆ ಚೇಂಜ್ ಆಗಬಾರ್ದಲ್ಲ, ಹಾಗಾಗಿ ಅದೇ ರೀತಿ 10ರ ಘಾತ 12ರಿಂದ ಕೆಳಗೆ ಭಾಗಿಸ್ಬೇಕು. ಯಾಕೆ ಇದು ಕ್ಯಾನ್ಸಲ್ ಆದರೆ ಸೇಮ್ ಇರಬೇಕಲ್ಲ ಉತ್ತರ ಇದು. ಸೊ ಹಾಗಾಗಿ 10ರ ಘಾತ 12 ಮೇಲೆ ಬರ್ಕೊಂಡ್ರೆ ಕೆಳಗೂ ಸಹ 10ರ ಘಾತ 12 ಬರ್ಕೋಬೇಕು. ಸೊ ಹಾಗಾಗಿ ಇದೇನಾಗತ್ತೆ, ಈಗ ನಾವು ಇದನ್ನು ಗುಣಿಸಿದ್ರೆ, ಇಲ್ಲಿ ಉದಾಹರಣೆ ಟೈಪ್ ಗುಣಿಸ್ಬಿಟ್ರೆ ಏನಾಗುತ್ತೆ, 8.5 ಡಿವೈಡೆಡ್ ಬೈ 10ರ ಘಾತ 12 ಆಯಿತು. ಗೊತ್ತಾಯ್ತಾ? ಇದನ್ನು ಗುಣಿಸಿದ್ರೆ 10ರ ಘಾತ 12ರಿಂದ ಗುಣಿಸಿದ್ರೆ ಇದು 8.5 ಆಗ್ಬಿಡುತ್ತೆ. ಕಾರಣ ಉದಾಹರಣೆಯಲ್ಲಿ ಇದೆಯಲ್ಲ ಹಂಗೆ. ಹಾಗಾಗಿ ನಿಮಗೊಂದು ಟ್ರಿಕ್ ಹೇಳೋದಂತಂದರೆ, ದಶಮಾಂಶ ಬಿಂದು ಏನಿದೆಯಲ್ಲ ಅದು ಬಲಗಡೆ ಮೂವ್ ಆಗಬೇಕು ಅಂತಂದರೆ 10ರಿಂದ ಗುಣಿಸ್ಬೇಕು, ನೆನ್ಪಿಟ್ಕೊಂಡ್ಬಿಟ್ರೆ 10ರಿಂದ ಗುಣಿಸ್ಬೇಕು. ಎಡಗಡೆ ಮೂವ್ ಆಗಬೇಕು ಅಂತಂದರೆ 10ರಿಂದ ಭಾಗಿಸ್ಬೇಕು, ಇದು ನೆನ್ಪಿಟ್ಕೊಂಡ್ಬಿಟ್ರೆ ಆಯಿತು. ಈಗ ನಾವು ಘಾತಾಂಕದ ನಿಯಮದ ಪ್ರಕಾರ ಇದು 8.5 ಇಂಟು 10ರ ಘಾತ ಮೈನಸ್ 12 ಆಗುತ್ತೆ. ಕಾರಣ ಏನು ಅಂತಂದರೆ ನಮಗೆ ನಿಯಮ ಗೊತ್ತಿದೆ, a to the power of minus m ಅಂತಂದರೆ 1 by a to the power of plus m ಆಗುತ್ತೆ, ಹೌದಾ? ಇದು ಅಂದರೆ ಅಂಶದಲ್ಲಿರೋ ಛೇದ, ಛೇದದಲ್ಲಿರೋದು ಅಂಶ ಬರೆದ್ರೆ ಘಾತಸೂಚಿಯ ಬೆಲೆ ಏನಾಗುತ್ತೆ, ಬದಲಾಗುತ್ತೆ. ಸೊ ಹಾಗಾಗಿ ಇದು ಇದರ ಉತ್ತರ ಆಗುತ್ತೆ.
ಅದೇ ರೀತಿ ಎರಡನೇ ಲೆಕ್ಕ ಮಾಡೋಣ. ಇದನ್ನು ಅಷ್ಟೇ ನೋಡಿ, ಸೇಮ್ ಅಷ್ಟೇ ಇದೆ. 1 2 3 4 5 6 7 8 9 10 11 12, ಸೇಮ್ ಇದು ಅಷ್ಟೇ. ಸೊ ಹಂಗಾಗಿ ಬರ್ಕೊಳ್ಳೋಣ 0.1 2 3 4 5 6 7 8 9 10 11, ಆಮೇಲೆ 8 4 2. ಸೇಮ್ ಇದು ಅಷ್ಟೇ. ಈ 8ರ ಪಕ್ಕ ಬರಬೇಕು ಅಂದರೆ 10ರ ಘಾತ 12ರಿಂದ ಗುಣಿಸ್ಬೇಕು. ಕೆಳಗೆ ಸಹ ನಾವೇನು ಮಾಡಬೇಕು, ಅದನ್ನೊಂದು ಸರಿ ಭಾಗಿಸ್ಬೇಕು, ಆಗ ಅದ್ರ ಬೆಲೆ ಸೇಮ್ ಆಗುತ್ತೆ. ಈಗ 8.42 ಇಂಟು 10ರ ಘಾತ 12 ಮೈನಸ್, ಸಾರಿ ಇದು ಗುಣಿಸಿದ್ದೀವಿ ನಾವು, ಹೌದಾ? ಹಾಂ, ಈ ಡಿವೈಡೆಡ್ ಬೈ 10ರ ಘಾತ 12. ಈಗ 8.42 ಇಂಟು 10ರ ಘಾತ ಮೈನಸ್ 12 ಮೇಲೆ ಬಂದರೆ, ಕಾರಣ ಸೇಮ್ ಅದು 2 the power of minus m ಅಂದರೆ 1 by 8 the power of plus m ಆಗುತ್ತೆ. ಸೊ ಇದು ಇದರ ಲೆಕ್ಕ. ಅದೇ ರೀತಿ ಮೂರನೇ ಲೆಕ್ಕ ಮಾಡ್ತಾ ಹೋಗೋಣ. ಈಗ ಇದು ಏನಾಗಿದೆ, ಇಲ್ಲಿ ಪ್ಲಸ್ ಇದೆ, ಎಲ್ಲೂ ದಶಮಾಂಶ ಬಿಂದು ಇಲ್ಲ. ಸೊ ಇದನ್ನು ಹೇಗೆ ಮಾಡೋದು, ಇದನ್ನು ಭಾಗಿಸ್ಬೇಕಾಗತ್ತೆ. ಇದು ನೋಡ್ರಿ, ಪಾಯಿಂಟ್ ಇಲ್ಲಿದೆ ಅಂತ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಪಾಯಿಂಟು ಇಲ್ಲಿದೆ ಅಂತ. ಸೊ ಇಲ್ಲಿಂದ ಇಲ್ಲಿಗೆ ಬರಬೇಕು ಅಂದರೆ 1, ಕರೆಕ್ಟಾ? 2 3 4 5 6 7 8 9 10 11 12 13 14 15 15 ಏನು 10ರ ಘಾತ 15ರಿಂದ ಇದನ್ನು ಭಾಗಿಸ್ಬೇಕಾಗತ್ತೆ. 10ರ ಘಾತ 15ರಿಂದ ಇದನ್ನು ಭಾಗಿಸಿದ್ರೆ ಏನಾಗುತ್ತೆ ನೋಡ್ರಿ, ಎಷ್ಟು 0 3 4 5 6 7 8 9 ಎಷ್ಟಿದೆ? 3 3 6 9 12 12 1 13 ಎಷ್ಟಾಯಿತು? 3 3 6 9 12 1 13. ಇದನ್ನು ಏನು ಮಾಡಬೇಕು, ಯಾವುದರಿಂದ ಡಿವೈಡ್ ಮಾಡಬೇಕು? 10ರ ಘಾತ 15ರಿಂದ ಡಿವೈಡ್ ಮಾಡಬೇಕು. ಒಂದು ನಿಯಮ ನೆನ್ಪಿಟ್ಕೊಂಬಿಡಿ, ನಾವು ಭಾಗಿಸ್ಬೇಕು ಅಂತಂದರೆ, ಅಂದರೆ ದಶಮಾಂಶ ಚಿಹ್ನೆ ಎಲ್ಲಿಂದ ಎಡಭಾಗಕ್ಕೆ ಹೋಗಬೇಕು ಅಂತಂದರೆ ಅದನ್ನು ಭಾಗಿಸ್ಬೇಕಾಗುತ್ತೆ 10ರಿಂದ. ಸೊ ಇಲ್ಲಿ 10ರ ಘಾತ 15 ಹಾಕಿರೋದ್ರಿಂದ ನೀವು ಮೇಲೂ ಸಹ 10ರ ಘಾತ 15 ಹಾಕಲೇಬೇಕು. ಆಗ ನೋಡಿ, ಈ 10ರ ಘಾತ 15ರಿಂದ ಭಾಗಿಸ್ದಾಗಿದೆ ಎಷ್ಟಾಗುತ್ತೆ? 6.02 ಇಂಟು 10ರ ಘಾತ 15 ಆಗುತ್ತೆ. ಇದೆಲ್ಲ ಹೋಯ್ತು ಅಂತ ಕೇಳಿದ್ರೆ ಇದು ಭಾಗಿಸಿದ್ಕೆ ಇದು ಬಂದಿದ್ದಿದ್ದು 6.02 ಭಾಗಿಸಿದ್ಕೆ ಬಂದಿದ್ದು. ಹಾಗಾಗಿ ಇದು ಉಳಿತಲ್ಲ, ಅದನ್ನು ಸಹ ನಾವು ಬರ್ಕೊಳ್ತೀವಿ. 10ರ ಘಾತ 15, 6.02 ಇಂಟು 10ರ ಘಾತ 15 ಆಗುತ್ತೆ. ಇನ್ನು ಅದೇ ರೀತಿ ನಾಲ್ಕನೇ ಲೆಕ್ಕ ಮಾಡ್ತಾ ಹೋಗೋಣ. ಈಗ ದಶಮಾಂಶ ಬಿಂದು 8ರ ಪಕ್ಕ ಬರಬೇಕು ಅಂದರೆ 8ರವರೆಗೂ ಎಷ್ಟು ಸಂಖ್ಯೆ ಇದಾವೆ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿಗೆ 1 2 3 4 5 6 7 8 9. ಸೊ 9 ಅಂದರೆ 10ರ ಘಾತ 9ರಿಂದ ಇದನ್ನು ನಾವು ಗುಣಿಸ್ಬೇಕಾಗತ್ತೆ. ಹಾಗಾಗಿ ಬರ್ಕೊಂಬಿಡೋಣ 0.1 2 3 4 5 6 7 8, ಆಮೇಲೆ ಇದು 9ನೇ ಸಂಖ್ಯೆ 3 7 ಇಂಟು 10ರ ಘಾತ 9ರಿಂದ ಗುಣಿಸೋಣ. ಇದನ್ನು ಗುಣಿಸಿದ್ರೆ ಇದನ್ನು ಒಂದು ಸರಿ ಭಾಗಿಸ್ಲೇಬೇಕಲ್ವಾ? ಸೊ ಹಾಗಾಗಿ ಇಲ್ಲೇನಾಗುತ್ತೆ, ಆಗ 8.37 8.37 ಬಂತು, ಕೆಳಗೆ 10ರ ಘಾತ 9 ಉಳೀತು. ಈಗ 8.37 ಇಂಟು 10ರ ಘಾತ ಇದ್ಮೇಲೆ ಬಂದರೆ -9. ಕಾರಣ same a to the power of minus m ಅಂದರೆ ಅದು ಪ್ಲಸ್ ಆಗಬೇಕು ಅಂದರೆ ಏನು ಆಗಬೇಕು? ಅಂಶದಲ್ಲಿರೋ ಛೇದ, ಛೇದದಲ್ಲಿರೋದು ಅಂಶ ಆಗಬೇಕು. ಹಾಗಾಗಿ ಇದ್ರ ಬೆಲೆ 8.37 ಇಂಟು 10ರ ಘಾತ -9 ಆಗುತ್ತೆ. ಈಗ ಐದನೇ ಲೆಕ್ಕ, ಇದು ಅಷ್ಟೇ 3 ಪಕ್ಕ ಬರಬೇಕು ಅಂತಂದರೆ ಈಗ ಪಾಯಿಂಟ್ ಇಲ್ಲಿದೆ ಅಂತ ತಿಳ್ಕೊಂಡ್ರೆ ನಾವು ಇಲ್ಲಿಗೆ ಬರಬೇಕು ಅಂದರೆ 1 2 3 4 5 6 7 8 9 10 10 ಅಂದರೆ 10 ಅನ್ನೋ 10ರ ಘಾತ 10ರಿಂದ ಇದನ್ನು ನಾವು ಭಾಗಿಸಿದಾಗ ಅದು 3 ಪಕ್ಕ ಬಿಂದು ಬರುತ್ತೆ. ಸೊ ಹಂಗಾಗಿ 3 ಇದನ್ನೇನಿದೆ ಅದು ಬರ್ಕೊಳ್ಳೋಣ, 8 6 ಹೌದಾ 0 1 2 ಅದು 3 ಇದೆ, 3 6 7 ಇದೆ, 3 4 5 6 7. ಯಾವುದರಿಂದ ಭಾಗಿಸ್ಬೇಕು? 10ರ ಘಾತ 10ರಿಂದ ಭಾಗಿಸ್ಬೇಕು. ಭಾಗಿಸಿದ್ದೀವಿ ಅಂತಂದರೆ ನಾವು ಗುಣಿಸ್ಲೂಬೇಕಲ್ವ, ಯಾಕಂದರೆ ಸಮ ಆಗಬೇಕಲ್ಲ. ಸೊ ಈಗ ಇದನ್ನು ಭಾಗಿಸಿದಾಗ ಏನಾಗುತ್ತೆ ನೋಡಿ, 3.186 ಇಂಟು 10ರ ಘಾತ 10 ಆಗತ್ತೆ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ ನೋಡಿರಿ, ದಶಮಾಂಶ ಬಿಂದು ಎಡಭಾಗಕ್ಕೆ ಹೋಗಬೇಕು ಅಂತಂದರೆ ಅದನ್ನು ಭಾಗಿಸ್ಬೇಕು, ನೆನ್ಪಿಟ್ಕೊಂಬಿಡಿ, ಅದನ್ನು ಭಾಗಿಸ್ಬೇಕು, ಹೌದಾ? ರೈಟ್. ಈಗ 10ರ ಘಾತ 10 ಇದರ ಉತ್ತರ ಆಗುತ್ತೆ. ಎರಡನೇ ಲೆಕ್ಕ, ಕೆಳಗಿನವುಗಳನ್ನು ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಇದೆ. ಅದರಲ್ಲಿ ಒಂದನೇ ಲೆಕ್ಕ 3.02 ಇಂಟು 10ರ ಘಾತ -6 ಅಂತ. ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ 3.02 ಡಿವೈಡೆಡ್ ಬೈ 10ರ ಘಾತ ಪ್ಲಸ್ 6 ಅಂತ. ಕಾರಣ ಸೇಮ್ ಅದೇ, a to the power of minus m is equal to 1 by a to the power of m. So ಈ ನಿಯಮ. ಈಗ ನೋಡಿ, ನಾವು ಭಾಗಿಸ್ತಾ ಇದ್ದೀವಿ, ಭಾಗಿಸಿದಾಗ ಏನಾಗುತ್ತೆ, ದಶಮಾಂಶ ಬಿಂದು ಎಡಭಾಗಕ್ಕೆ ಚಲಿಸುತ್ತೆ. ಎಡಭಾಗಕ್ಕೆ ಇಲ್ಲಿ 6 ಇದೆ ಅಂತಂದರೆ, ಅಂದರೆ 6 0 ಇದೆ ಅಂತಂದರೆ 3ರಿಂದ ನೆನ್ಪಿಟ್ಕೊಳ್ಳಿ, ಇಲ್ಲಿ ಎಷ್ಟಾಗುತ್ತೆ, ಇದು 3 ಒಂದು ಸಂಖ್ಯೆ ಅಂತ ತಿಳ್ಕೊಂಡ್ರೆ ಇಲ್ಲಿಂದ 6 ಮನೆ ಮುಂದೋಗುತ್ತೆ, ಹೌದಾ? ಸೊ ಹಾಗಾಗಿ ನಾವೇನು ಮಾಡೋಣ, ಇದು 3, ಇದು ಹೌದಾ 3, ಇದು ಒಂದು ಸಂಖ್ಯೆ, ಇದು ಎಷ್ಟಾಗಬೇಕು, ಇನ್ನು 6 ಮನೆ ಮುಂದೋಗ್ಬೇಕಂದ್ರೆ 5 ಸೊನ್ನೆಗಳನ್ನು ಹಾಕೋಣ, ಹೌದಾ? 1 2 3 4 5 ಪಾಯಿಂಟ್, ಹೌದಾ 0. ಈಗ ಹಿಂದ್ಗಡೆ ಇರ್ತಕ್ಕಂಥವು ಆ್ಯಸ್ ಯೂಶುವಲ್ ಹಾಕೋಣ. ಸೊ ಇದು ಇದರ ಉತ್ತರ ಆಗುತ್ತೆ, 0.00000302 ಇದರ ಉತ್ತರ ಆಗುತ್ತೆ. ಈಗ ಎರಡನೇ ಲೆಕ್ಕ 4.5 ಇಂಟು 10ರ ಘಾತ 4 ಅಂತ. ಇದು ಗುಣಿಸೋದು ಅಂತಂದರೆ ಗುಣಿಸಿದಾಗ 10ರಿಂದ ಏನಾಗುತ್ತೆ, ದಶಮಾಂಶ ಬಿಂದು ಬಲಗಡೆ ಚಲಿಸುತ್ತೆ. ನೋಡಿ, ಪಾಯಿಂಟ್ ಇಲ್ಲಿದೆ ಅಂತಂದರೆ ಇಲ್ಲಿಂದ 1 ಪಾಯಿಂಟು, ಹೌದಾ? ಹಿಂಗೆ 4 ಮನೆ ಮುಂದೆ ಹೋಗ್ಬೇಕಷ್ಟೇ. ಹಂಗಾಗಿ 4, ಇದು 5 ಬರ್ಕೊಂಡೆ, 1 ಪಾಯಿಂಟು, ಹೌದಾ? 1 ಪಾಯಿಂಟ್ ಆಯಿತು. ಈಗ ಇನ್ನೂ ಮತ್ತೆ 0 ಹಾಕೋಣ, 2 3 4, ಹೌದಾ? ಈಗ ಇಲ್ಲಿಗೆ ಬರುತ್ತೆ 0. ಸೊ ಇದು ಇದ್ರ ಉತ್ತರ ಆಗುತ್ತೆ. ಅಲ್ಲಿಗೆ 45,000 ಇದರ ಉತ್ತರ ಆಗುತ್ತೆ.
ಮೂರನೇ ಲೆಕ್ಕ 3 ಇಂಟು 10ರ ಘಾತ ಮೈನಸ್ 8 ಅಂತ. ಇದು 3 ಡಿವೈಡೆಡ್ ಬೈ 10ರ ಘಾತ 8 ಆಗತ್ತೆ. ಇದನ್ನು ಭಾಗಿಸ್ತಾ ಇದ್ದೀವಿ ಅಂತಂದರೆ ದಶಮಾಂಶ ಬಿಂದು ಯಾಕಡೆ ಹೋಗುತ್ತೆ? ಎಡಭಾಗಕ್ಕೆ ಹೋಗುತ್ತೆ. ಇಲ್ಲಿ 10ರ ಘಾತ 8 ಇರೋದ್ರಿಂದ 3 ಅನ್ನೋದು ಆಲ್ರೆಡಿ ಒಂದು ಸಂಖ್ಯೆ, ಹೌದಾ? ಪಾಯಿಂಟ್ ಇಲ್ಲಿದೆ ಅಂತ ತಿಳ್ಕೊಂಡ್ರೆ ಈಗ ಹಿಂದ್ಗಡೆ ಹೋಗುತ್ತೆ. ಎಷ್ಟು ಮನೆ? 8 ಮನೆ. ಇದು 1, ಹೌದಾ? 2, 3, 4, 5, 6, 7, ಹೌದಾ? ಇದು 7, ಇದು ಸೇರಿಕೊಂಡು 7 ಆಯಿತು. ಸೊ 8, ಈಗ 0, ಹೌದಾ? ಸೊ ಇದು ಇದರ ಉತ್ತರ. ಇದು ಪಾಯಿಂಟ್ ಅನ್ಕೋಬೇಡಿ ಮತ್ತೆ, ಹೌದಾ? ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಪಾಯಿಂಟ್ ಅಲ್ಲ, ನಾನು ನಿಮಗೆ ತೋರಿಸ್ಲಿಕ್ಕೆ ಮಾಡಿದ್ದದು. ಸೊ 0.0000003 ಇದರ ಉತ್ತರ. ಅಲ್ಲಿಗೆ ಎಷ್ಟು ಸೊನ್ನೆ ಆಯಿತು? 4 3 7, ಇದು ಸೇರಿ ಒಂದು 8. ಈಗ ನಾಲ್ಕನೇ ಲೆಕ್ಕ, ಸೊ 1.0001 ಇಂಟು 10ರ ಘಾತ 9 ಅಂತ. ಈಗ ಏನು ಮಾಡೋಣ, ಇದನ್ನು ಗುಣಿಸ್ತಾ ಇದ್ದೀವಿ. ಗುಣಿಸಿದಾಗ ಬಿಂದು ಎಲ್ಲಾಗುತ್ತೆ? ದಶಮಾಂಶ ಬಿಂದು ಬಲಭಾಗಕ್ಕೆ ಚಲಿಸುತ್ತೆ, ಹೌದಾ? ಬಲಭಾಗಕ್ಕೆ ಚಲಿಸುತ್ತೆ. ಇಲ್ಲಿದೆ ಪಾಯಿಂಟು ಅಂತ ತಿಳ್ಕೊಂಡ್ರೆ ಇಲ್ಲಿಂದ 9 ಮನೆ, ಇದು 1 2 3 4, ಹೌದಾ? ಇಲ್ಲಿಗೆ 4 ಆಯಿತು ಅಂತಂದರೆ ಇನ್ನು 5 0 ಹಾಕ್ಬಿಡೋಣ ಅಲ್ಲಿಗೆ. ನೋಡಿ, ಇಲ್ಲಿಂದ ಇನ್ನೊಂದು ಸರಿ ಹೇಳ್ತೀನಿ ನಾನು. ಇಲ್ಲಿದೆ ಪಾಯಿಂಟು, 1 2 3 4 5 6 7 8 9. ಸೊ ಇದು ಇದರ ಉತ್ತರ ಆಗತ್ತೆ. ಐದನೇ ಲೆಕ್ಕ 5.8 ಇಂಟು 10ರ ಘಾತ 12 ಅಂದರೆ ಗುಣಿಸ್ತಾ ಇದ್ದೀವಿ ನಾವು. ಗುಣಿಸಿದಾಗ ಬಿಂದು ಎಲ್ಲೋಗುತ್ತೆ? ದಶಮಾಂಶ ಬಿಂದು ಬಲಭಾಗಕ್ಕೆ ಚಲಿಸುತ್ತೆ. ಇಲ್ಲಿ 5, ಇಲ್ಲಿ 8 ಅಂದರೆ ಇಲ್ಲಿಂದ ಒಂದು ಕಡೆ ಮುಂದೋಯ್ತು, ಹೌದಾ? 1 ಪಾಯಿಂಟ್ ಮುಂದೋಯ್ತು, ಅಲ್ಲಿ 1. ಸೊ ಇನ್ನು 11 ಸೊನ್ನೆಯನ್ನು ಹಾಕಬೇಕು ನಾವು. ಅಲ್ಲಿಗೆ 1 2 3 4 5 6 7 8 9 10 11. ಇದು ಇದ್ರ ಉತ್ತರ ಆಗುತ್ತೆ. ಯಾಕೆ ಅಂದರೆ ಇಲ್ಲಿದೆ 1 ಪಾಯಿಂಟ್ ಮುಂದೋಯ್ತು, ಇಲ್ಲಿಗೆ ಎಷ್ಟಾಯಿತು? 1. ಇನ್ನು ಮುಂದೆ 11 ಹಾಕ್ಬಿಟ್ರೆ ಅಲ್ಲಿಗೆ 12 ಮನೆ ಮುಂದೋದಂಗೆ ಆಗುತ್ತೆ ದಶಮಾಂಶ ಬಿಂದು. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ದಶಮಾಂಶ ಬಿಂದು ಬಲಭಾಗಕ್ಕೆ ಚಲಿಸುತ್ತೆ ಅಂದರೆ ನಾವು ಗುಣಿಸ್ತೀವಿ, ಹೌದಾ? ಚಲಿಸ್ಬೇಕು ಅಂದರೆ ಗುಣಿಸ್ತೀವಿ. ಎಡಭಾಗಕ್ಕೆ ಹೋಗುತ್ತೆ ಅಂತಂದರೆ ನಾವು ಭಾಗಿಸ್ಬೇಕು. ಈ ನಿಯಮ ನೆನ್ಪಿಟ್ಕೊಂಡ್ಬಿಟ್ರೆ ಆಯಿತು. ಇನ್ನು ಆರನೇ ಲೆಕ್ಕ 3.61492 ಇಂಟು 10ರ ಘಾತ 6 ಅಂತ. ಇದು ಅಷ್ಟೇ, ಏನು ಗುಣಿಸ್ತಾ ಇರೋದ್ರಿಂದ ಇದೇನಾಗುತ್ತೆ? ದಶಮಾಂಶ ಬಿಂದು ಬಲಭಾಗಕ್ಕೆ ಚಲಿಸುತ್ತೆ. ಅಲ್ಲಿಗೆ ನೋಡಿ, ಇದು 6 ಏನಿದೆ? 1 2 3 4 5 6. ಸೊ ಇದು ಇದರ ಉತ್ತರ. ಇನ್ನೊಂದ್ಸರಿ ಹೇಳ್ತೀನಿ ನೋಡ್ರಿ, ಇಲ್ಲಿತ್ತು ಬಿಂದು, ಇದು 1 ಮನೆ, 2 ಮನೆ, 3 ಮನೆ, 4 ಮನೆ, 5 ಮನೆ, 6 ಮನೆ, ಯಾಕಂದರೆ 10ರ ಘಾತ 6 ಇರೋದ್ರಿಂದ. ಸೊ ಇದು ಇದರ ಉತ್ತರ ಆಗತ್ತೆ.